ನಾವು ನೀವು ಕೂಡಿ
ದ್ಯಾಮವ್ವನ ಜಾತ್ರೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಎಷ್ಟೊಂದೆಲ್ಲ ನಮ್ಮ ಕಿರುಚಿತ್ರ ಬಿಟ್ಟಿದ್ದೀವಲ್ಲ ಮಾವಂದು, ಅದೆಲ್ಲ ನೋಡ್ತಾ ಇದ್ದೀರಾ. ಮತ್ತು ಶಾರ್ಟ್ಸ್ಗಳೆಲ್ಲ ಓಡ್ತಾ ಇದ್ದಾವೆ ಎಷ್ಟೊಂದು. ಮತ್ತು ಎಲ್ಲ ಡೈಲಿ ವ್ಲಾಗ್ ಎಲ್ಲ ನೋಡ್ತಾ ಇದ್ದೀವಿ. ಇವತ್ತು ನಮ್ಮೂರಿಗೆ ಜಾತ್ರೆಗೆ ಹೊರಡ್ತಾ ಇದೀವಿ. ಚಿನ್ನು ಬರ್ತಾರೆ, ಆಮೇಲೆ ನಿಮ್ಗೆ ಹೇಳ್ತಾರೆ ಎಲ್ಲಿ ಹೊರಡ್ತಾ ಇದೀವಿ ಏನು ಹಿಂಗೆಲ್ಲ ಹೇಳ್ತಾರೆ ಅವ್ರು. ನಾನು ರೆಡಿ ಆಗ್ತೀನಿ ಈಗ. ಶುಭೋದಯ ಆಯ್ತು ನೋಡಿ, 5 ಗಂಟೆ. ರೆಡಿ ಆಗ್ಬೇಕು ನಾವು ಪಟ್ ಪಟ. ಸೇವ್ ಡಬಾನ್ ತೊಗೊಂಕೂತ ನೋಡಿ, ದೊಡ್ಡದು. ನೀರು ಚೇಂಜ್ ಮಾಡತ್ತ ನೋಡಿ, ಅವ್ರ ಜವಾಬ್ದಾರಿ ಐತಿ ಇದೆಲ್ಲ. ಇವಾಗ ಇಟ್ಟಾರಂತ ಚಿನ್ನು ನೀರು ಬಂದ್ ಮಾಡಂತ ಇದ್ದಾರೆ. ನೀರು ತುಂಬಿತ್ತು ನೋಡಿ. ಬಚ್ಚಿ ಊಟ ಕೂತಾಳ. ಗುಬ್ಬಿಗಳಿಗೆಲ್ಲ ಊಟ ಹಾಕಿ ಇನ್ನೂ ಸ್ವಲ್ಪ ತೊಗೊಳಗ ಅನ್ನ. ಅದು ಡಬ್ಬ ಪಟ್ನ ಕಟ್ಕೋ, ಟೈಮ್ ಆಗೈತೆ ನೋಡಿ ನಿಂದು.
ಗಾಡಿ ಬಿಡ್ತಾನೆ, ನಾನು ಇರ್ತೀನಿ, ಸ್ಕೂಟಿಗೆ ತೊಗೊಂಡ್ಬಂದು ಬಿಡ್ತೀವಿ ಆರಾಮ.
ಇಲ್ಲ, ಆಯ್ತು ಸರ್.
ಐತೆ ಆರಾಮ್ ಸಾಕಾಗಿ ಬಿಡ್ಬಿಡ್ತೀವಿ. ಏನು ಹೈವೇ ಐತೆ ಅಂದ್ರೆ ಟೋಲ್ ನಾಕ ಲಾಸ್ಟಿಗೆ ಈ ಕಡೆ ಲಾಸ್ಟಿಗೆ ಹೋಗ್ತಾರೆ ಗಾಡಿ ಹೋಗೋದು.
ಎಷ್ಟು ದೂರ ಆಗ್ತೈತೆ ನಿಂಗೆ?
ಮೈಸೂರು ಮೈಸೂರು.
ಓಕೆ ಓಕೆ ಆಯ್ತು.
ರೂಢಿ ಆಗ್ತದೆ.
ಶಂಭರಿ.
ಹೈವೇ ಮುಗಿದು ಸಮ ಕೊಡ್ಬೇಕು.
ಹಾಂ, ಆಯಿತು. ಇವ್ರದ್ದು ಹೆಂಗೆ ಬರೋದು ಏನಂತ ಕ್ಲಾಸ್ ಐತಿ ಇವ್ರದ್ದು. ಎಲ್ಲ ಕ್ಲಾಸ್ ಅದು ಮುಗಿಸ್ಕೊಂಡು ಬರೋರ್ದಾರೆ. ಇಬ್ಬರು ಅಣ್ಣ ತಂಗಿ ಸ್ಕೂಟಿ ಮೇಲೆ ಬರೋರ್ದಾರಂತ ನೋಡೋಣ. ಈಗ ಬರ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ ನನಗೂ. ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಕಲಿತಾ ಇದ್ದಾರೆ. ಜಾತ್ರೆಗೆ ಹೋಗಕ್ಕೆ ರೆಡಿಯಾಗಿ ಇದೀವಿ ನಾವು. ನಮ್ಮೂರು ಜಾತ್ರೆ ಐತಿ. ಇನ್ನು ಮಾವು ರೆಡಿಯಾಗಿಲ್ಲ. ಮಾವ ಇನ್ನೂ ರೆಡಿ ಆಗೇನಿಲ್ಲ. ಯಾವಾಗ ಹೋಗೋದು ನಾವು? ಹಾಂ.
ಹಂಗಲ್ವೇ, ಇದ್ದು ಚಿನ್ನು ಚಿನ್ನು ಅಂತಿದ್ದೆ, ಮತ್ತೆ ಈಗ ಮಾವ ಮಾವ ಅನ್ನತಿ.
ಈಗ ವಿಡಿಯೋ ಇದು ಬ್ಯಾರೆ ಬಂದೈತಿ. ಈಗ ಈಗ ಕಿರುಚಿತ್ರ ಬಂದೈತಿ. ಈಗ ಕಿರುಚಿತ್ರ ಅಂತ ಮಾತಾಡೋದು ನಾವೀಗ. ಒಂದ್ಸಲ ಕಿರುಚಿತ್ರ, ಒಂದ್ಸಲ
2000 ಆಗೈತಿ.
ಜಾಸ್ತಿ ಭಾಳ ಆಗೈತಿ. 3000 ಆಗಾಗ ಬಂದೈತಿ.
2000 ಆಗೈತಿ.
3000.
ಹೌದು.
ಹ್ಞೂ.
ಇದು ಹಾಕೊಂಡಿದ್ದೆ ಹಂಗೆ ಮತ್ತೆ.
ಯಾವಾಗಾದ್ರೂ ಹಾಕೊಂಡಂಗ ಅನ್ಸತೈತಿ. ಹ್ಞೂ, ಯಾವಾಗ?
ಹಾಕೊಂಡಿದ್ದೆ.
ಹಾಂ.
ಮಹೇಶ್ ಮದುವೆ ಹಾಕೊಂಡಿದ್ದೆ.
ನಾ ಬ್ಯಾಗ್ಗಳು ಎಲ್ಲ ರೀ ರೀ ಕಾರ್ ಒಳಗೆ ಇಡೋರಿ ಅದ.
ಎಲ್ಲ ಬ್ಯಾಗ್ಗಳೆಲ್ಲ ಕಾರ್ ಒಳಗಿಡ. ಅಪ್ಪು ಮುಂದೆ ತಗೋ. ಅಪ್ಪು, ನೀನು ಒಂದ್ ಜೊತೆ ತಗೊಂಬ ಅಲ್ಲಿ ಹಾಕೊಳಕ ರೀ. ನಿಮ್ಮ ಸ್ಲಿಪ್ಪರ್ ತೊಗೊಂಡಿರ ಅಲ್ಲಿ, ಮತ್ತೆ ಇಟ್ಕೋಬೇಕೇನಿಲ್ಲ ಒಂದ್ ಜೊತೆ?
ಅಲ್ಲಿ ಹಳದಿ ಒಳಗೆಲ್ಲ.
ಅಪ್ಪ ತಿಂದಾರ ಈಗ, ಸ್ವಲ್ಪ ಇರ್ಲಿ ಅಲ್ಲೇ. ಇನ್ನೊಂದು 9ಕ್ಕೆ ಐತೆ ಅಂತ ಚಲೋ ಆಗೈತೆ.
ಶುಭೋದಯ ಅಭಿಮಾನಿಗಳಿಗೆ. ನಿಮಗೆ ಗೊತ್ತಾಗಿರ್ಬೇಕು ನಾವು ರೆಡಿ ಆಗಿದ್ದೀವಿ, ಏನೋ ಇವ್ರದ್ದು ಇದೆ ಅಂತೇಳಿ ಇವತ್ತು. ಸೊ ಇವತ್ತಿನ ವಿಶೇಷ ನಮ್ಮ ಊರ ಗ್ರಾಮ ದೇವತೆಯ ಜಾತ್ರೆ ಇವತ್ತಿನಿಂದ ಪ್ರಾರಂಭವಾಗ್ತಾ ಇದೆ.
ಹೌದು.
ಎಲ್ಲರೂ ಈಗಾಗಲೇ ಮನೆಗೆ ಮುಟ್ಟಿದ್ದಾರೆ. ನಾವು ಮಕ್ಕಳ ಒಂದು ಶಾಲೆಯ ಕಾಲೇಜಿನ ಒಂದು ಏನೋ ಪ್ರಾಕ್ಟಿಕಲ್ ಇತ್ತು ಅವ್ರದ್ದು. ಸೊ ಆದರೂ ಕೂಡ ನಾವು ಅವ್ರನ್ನ ಇಲ್ಲೇ ಬಿಟ್ಟು ನಾನು ಮತ್ತು ನನ್ನ ಧರ್ಮಪತ್ನಿ ಇವಾಗ ಮನೆಯಿಂದ ಹೊರಡ್ತಾ ಇದ್ದೀವಿ. ಅವ್ರ ಮಕ್ಕಳು ಇಬ್ಬರು ಆಮೇಲೆ ಸಾಯಂಕಾಲವರೆಗೆ ಬಂದು ಮುಟ್ತಾರಂತೆ ಮನೆಗೆ. ಸೊ ಇಬ್ಬರು ಇವತ್ತು ಪ್ರಥಮ ಬಾರಿಗೆ ನಮ್ಮ ಊರಿಗೆ ಅವರ ಒಂದು ಮೋಟಾರ್ ಸೈಕಲ್ ಮೇಲೆ, ಸ್ಕೂಟಿ ಮೇಲೆ ಬರ್ತಾ ಇದ್ದಾರೆ. ಓಕೆ, ಅದೇನು ಒಂದು ಸರ್ಪ್ರೈಸ್ ಮಾಡ್ತಾ ಇದ್ದಾರೆ.
ನಡೀತದ ಅದ ಆಮೇಲೆ.
ಬರಲಿ ಅವರು ಕೂಡ, ಅವ್ರಿಗೂ ಎಲ್ಲ ಕಲ್ಕೋಲಿ, ಪ್ರಾಕ್ಟೀಸ್ ಮಾಡ್ಕೋಲಿ.
ಅದೇ ಅದೇ.
ಆಮೇಲೆ ನಾವೆಲ್ಲರಲ್ಲಿ ಹೋಗೋಣ, ಭೇಟಿಯಾಗೋಣ, ಜಾತ್ರೆ ಮಾಡೋಣ. ತಾಯಿ ದುರ್ಗಾದೇವಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ನಮಗೂ ಆಶೀರ್ವಾದ ಆಗಲಿ. ತಮಗೆಲ್ಲರಿಗೂ ಶುಭ ಆಶಯಗಳನ್ನು ಕೋರುತ್ತಾ ನಾವು ನಮ್ಮ ಮನೆಯಿಂದ ಬೆಳಗಾವಿಯಿಂದ ಪ್ರಯಾಣ ಮಾಡ್ತಾ ಇದ್ದೀವಿ.
ಅದೇ ಯಾವ ಊರಾಗ ಜಾತ್ರೆ ಇದೆ ಹೇಳಿದ್ರೇನಿಲ್ಲ?
ನಮ್ಮ ಊರು ಅಂತಂದ್ರೆ ಗೋಕಾವಿ ತಾಲೂಕು, ಕರದಂಟಿಗೆ ಹೆಸರುವಾಸಿಯಾದಂಥ ಗೋಕಾಕ್ ಪ್ರಸಿದ್ಧಿ ಕರದಂಟು.
ಸುಮ್ಮನೆ. ಅದೇ.
ಅದೇ ಒಂದು ಪಕ್ಕದಲ್ಲಿ, ಗೋಕಾಕನ ಪಕ್ಕದಲ್ಲಿ ಒಂದು ಸಿದ್ಧ ಕುರುವಿನ ಬೆಟ್ಟ ಅಂತ ಇದೆ. ಇವಾಗ ಅದನ್ನು ಜನರೂಢಿಯಲ್ಲಿ ಸಿಂಧಿ ಕುರುಬೆಟ್ಟ, ಸಿಂಧಿ ಕುರುಬೆಟ್ಟ ಅಂತಾರೆ. ನಾವು ಹುಟ್ಟಿ ಬೆಳೆದಂತ ಒಂದು ನಮ್ಮ ತಾಯಿನಾಡು, ನಮ್ಮ ತಾಯಿ ಮನೆ, ನಮ್ಮ ಒಂದು ಹೆಮ್ಮೆಯ ಪ್ಲೇಸ್. ನಾವು ಪ್ರಾಥಮಿಕ ಶಾಲೆ ಎಲ್ಲ ಅಲ್ಲೇ ಮಾಡಿದ್ದೀವಿ. ಸೊ ಅದನ್ನು ನಾವು ಯಾವಾಗೂ ಮರೆಯುವುದಿಲ್ಲ. ನಮ್ಮ ಮನೆ, ನಮ್ಮ ಜನ, ನಮ್ಮ ಊರು ಅಂತೂ ನಮಗೆ ಬೇಕೇ ಬೇಕು. ಸೊ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ, ನೀವು ಬನ್ನಿ.
ಹೌದು.
ಆಮೇಲೆ ನಾವು ಹೋಗಿ ಬಂದು ಮತ್ತೆ ನಿಮಗೆ ನಾವು ನಮ್ಮ ಯೂಟ್ಯೂಬ್ ಮೂಲಕ ನಿಮಗೆಲ್ಲ ತೋರಿಸ್ತೀವಿ.
ಅದೇ. ಇದು ನಮ್ದು ಎರಡನೇ ಕಿರುಚಿತ್ರ.
ಪಾರ್ಟ್ 2.
ನಮ್ದು ಪಾರ್ಟ್ 2 ಇದೆ ಕಿರುಚಿತ್ರದ. ಅವಾಗ ಆ ಸರಿ ನಾವು ಏನ್ ಮಾಡಿದ್ವಿ, ನಮ್ಮ ಅತ್ತೆಯವರು ಇಲ್ಲಿ ಬಂದಾಗ ಮಾಡಿದ್ವಿ. ಈಗ ನಮ್ಮ ಅತ್ತೆಯವ್ರಿಗೆ ನಾವು ಭೇಟಿ ಆಗಕ ಜಾತ್ರೆಗೆ ಹೋಗೋದಂತ ಹೇಳಿ ಪಾರ್ಟ್ 2 ಒಳಗೆ ಇದೆಲ್ಲ ನಾವು ತೋರಿಸ್ತಾ ಇದೀವಿ ನಿಮ್ಗೆ. ಪಾರ್ಟ್ 1 ಅಂತೂ ನೀವೆಲ್ಲ ಬಹಳ ಇಷ್ಟಪಟ್ಟ ಎಲ್ಲಾರು ನೋಡಿದೀರಾ. ಈಗ ಪಾರ್ಟ್ 2 ಒಳಗೆ ನಾವು ಯಾವ ರೀತಿ ಮಾಡ್ತೀವಿ, ನೀವು ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಬೇಕು. ಆಮೇಲೆ ನಮಗೆ ಮುಂದಕ್ಕೆ ಹಿಂಗ ನೀವು ತಗೊಂಡ್ ಹೋಗ್ಬೇಕು. ಆಮೇಲೆ ನನ್ನ ಮಾವು ನಾನು ಕರಿತೀನಿ.
ಮನ್ನ.
ಮಾವ ನಡಿಲ್ಲ, ಏನಿಲ್ಲ ಮಾವ, ಏನ್ ಇಷ್ಟ ಲೇಟ್ ಮಾಡಿದ್ರೆ ಹೆಂಗ?
ನಡೀಲಿ, ಬೇಗ ಬೇಗ ಹೋಗ್ರಿ. ಎಲ್ಲ ಕುಡಿಯಾರ ಅಲ್ಲಿ ದಾರಿ ದಾರಿ ನೋಡ್ತಾ ಇದ್ದಾರೆ ಎಲ್ಲರೂ.
ಅತ್ತೆ ದಾರಿ ಕಾಯ್ತಿರ್ತಾಳ ಅಲ್ಲಿ.
ಬಾ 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 ಬಾ.
ತಗೊಂಡಿ ಏನಿಲ್ಲ ಅದೆಲ್ಲ? ತಗೋದೆಲ್ಲ ನಿಮ್ಗೆ ಇನ್ನೂ ಸಾಮಾನ.
ನೋಡ್ರಿ ಬಾ.
ಯಾಕ ಯಾಕ ಮಾವ ಹಿಂಗ್ಯಾಕ್ ನೋಡ್ಕೊಂಡ್ ನಿಂತಿ ನಂಗ?
ಹೋಗೋಡ್ರ ಬಂಗೆ.
ಹಾ.
ಕೂದಲೆಲ್ಲ ಹರ್ತಾ ಇದ್ದಾವೆ ಸೈಡಿಗೆ ಆ ಕಡೆ ಈ ಕಡೆ.
ತುರ್ಬಾ ಕಟ್ಕೊಲೇನು ಮಾವ?
ಶಾಂಭವಿ ಹಿಂದೆ ಕೂತ ನಮ್ಮ ಜೊತೆ ಬರತ್ತಾಳ. ಅಲ್ಲೇ ಬಿಡ್ತೀವಿ ಆಕಿ ಕಾಲೇಜ್ ಕಡೆ. ನಾವು ಮುಂದೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಶಾಂಭವಿ, ಇಳಿತೀಯ ನೀನು? ಹಂಗೆ ಬಿಡ್ತಾರ ಅಪ್ಪ ಒಳಗಿಂದ ನಿಂಗೆ? ಓಕೆ ಮಾ. ನೋಡಿ, ಸಿವಿಲ್ ಹಾಸ್ಪಿಟಲ್. ಎಷ್ಟು ಜನ ಅದ, ಎಲ್ಲ ರೋಗಿಗಳ ಸೇವೆ. ಎಷ್ಟು ಜನ, ಜಾತ್ರೆ ಜಾತ್ರೆ ಐತೆ ನೋಡಿ ಇಲ್ಲೆಲ್ಲ. ಶಾಂಭವಿ, ಹುಷಾರಾಗಿ ಬರ್ರಿ ಬರುವಾಗ ಮಾ. ಬಾಯ್. ಓಕೆ ಮಾ. ಕಾಲೇಜ್ ಇಲ್ಲೇ ಬರ್ತಾರೆ ನೋಡಿ ಹುಡುಗರು. ತಗೊಳಕ್ ಇಳಿಯತ್ತೇವೆ ನಾವು. ಸಾವಕಾಶ ಇಳಿ ನೋಡಿ. ದನ್ ದನ್ ದನ್. ಏನ್ ಮಾಡ್ತೀರಾ ಗಡ್ಬಡಿ?
ಹಾಂ.
ಮಾವ, ಅಲ್ಲಿ ಮಾಲಿ ಐತಿ, ಕೊಡಿಸ್ಬಾ ನಂಗ, ಬಾ ಬೇಗ.
ತಗೋಲ್ಲ, ಒಂದು ಮಾರು ತಗೋ ನಡೀದು. ಗಾಡಿ ನೋಡು. ಹಾಂ, ತಗೋ, ಬೇಗ ಬೇಗ ತಗೋ, ಲೇಟ್ ಆಗಿದೆ. ತೊಗೊಂಡು ಎಷ್ಟು ತೊಗೊಂಡು?
ಎರಡು ಮಾಡ್ಕೊಟ್ಟಾರ.
ಹ್ಞೂ, ಸರಿ ಆಯಿತು, ಓಕೆ.
ಮಾವ ಹೂ ಕೊಡಿಸಿದ್ವಾ ಇಷ್ಟ.
ಎಷ್ಟು ಲೇಟ್ ಮಾಡ್ತೀವಿ? ಬೇಗ ಬೇಗ ಬರೋಕ್ಕಾಗಲ್ಲ, ಲೇಟ್ ಆಗಿದೆ ಅಲ್ಲಿ. ಎಲ್ಲ ದಾರಿ ನೋಡ್ಕೊತಾರೆ, 4-4 ತಾಸು ಬರೋಕೆ ಕೂತ್ರಿ ಹಂಗೆ.
ಮಾವ, ನಿದ್ದೆ ಬರತೈತಿ, ಒಂದ್ ಹಾಡಾದ್ರು ಅನ್ಲ.
ನಿದ್ದೆ ಬರ್ತಾ ನಿದ್ದೆ ಬರ್ತಾ ಇತ್ತು.
ಹಾ.
ಗಾಡಿ ಹೊಡಿಯೋ ಸ್ವಲ್ಪ ನಿದ್ದೆ ಬರ್ತದೆ.
ಅದ ನಂಗೂ ನಿದ್ದೆ ಬರತೈತಿ.
ಆಮೇಲೆ ಸ್ವಲ್ಪ.
ಬೆಳಿಗ್ಗೆ ಬೇಗ ಎಬ್ಸಿದಿ 3ಕ್ಕ. 3ಕ್ಕೆ ಎಬ್ಸಿದಿಲ್ಲ, ಏಳು ಏಳು ಅಂತ ಹೇಳಿ. ಹಾ.
ರೆಡಿ ಇರ್ಬೇಕಲ್ಲ, ಒಂದು 3 ಕೆಜಿ 10 ಗಂಟೆಗೆ ಹೊಂಟಿದ್ವಿ.
ಹಾ, ಒಂದ್ ಹಾಡಾದ್ರು ಅನ್ಲ ಮಾವ.
ಯಾವ್ದು ಹಾಡ?
ಹಾ.
ಎಲ್ಲ ತೊಗೊಂಡು.
ಯಾವ್ದು ಅಂತಿ ನೋಡು, ಜಾತ್ರಿದ ಅಂತಿಲ್ಲ ನೀ, ಯಾವ್ದೋ ಅದ ಅನ್ಲ.
ಜಾತ್ರೆ ಇದು.
ಹಾ.
ಮುಗಳಖೋಡ ಜಾತ್ರೆ ಬಲು
ಹಂಗಲ್ಲ, ಅದು ಹೇಳ. ಸಿದ್ದಿ ಕುರ್ಬೇಟ್.
ಜಾತ್ರೆ ಬಲು ಸಮೀಪ ಬಂದೈತಿ.
ಯಾವುದು?
ದ್ಯಾಮವ್ವ.
ಹಾ, ಜೋರ್ಲಿ ಹೇಳು. ಜೋರ್ಲಿ ಹೇಳು ಮಾವ.
ದ್ಯಾಮವ್ವನ ಜಾತ್ರೆ ಬಲು ಸಮೀಪ ಬಂದೈತಿ, ಎಲ್ಲಾರು ತಯಾರಾಗೋಣ,
ನಾನು ನೀನು ಕೂಡಿ
ದ್ಯಾಮವ್ವನ ಜಾತ್ರೆ ಮಾಡಿ
ಆಶೀರ್ವಾದ
ಆಶೀರ್ವಾದ ಪಡೆಯೋಣ.
ಏನ್ ಚಂದ ಅಂತಿ ಮಾವ ಹಾಡ.
ನಮ್ಮೂರ ಜಾತ್ರೆ ಬಲು ಸಮೀಪ ಬಂದೈತಿ.
ಏನ್ ಚಂದ ಕುಣಿಯುತ್ತಾರ ಭಕ್ತರ ಅಲ್ಲಿ, ಏನ್ ಚಂದ ಉಡ್ಕೋತಾರ ಸಡಿಗೋಳ ಅಲ್ಲಿ.
ಏನ್ ಚಂದ ಹಾಕೋತಾರ ಪಟಕ ಧೋತಾರ, ಮೀಸಿ ಮೀಸಿ ತಿರುವತಾರ ಮಾವ ಅಂತವ್ರ. ನಿದ್ದಿ ಬಂತವ ಮಾವ.
ಕೊರಗಜ್ಜ. ಸ್ವಾಮಿ ಕೊರಗಜ್ಜ. ದ್ಯಾಮವ್ವನ ಜಾತ್ರಿ ಬಲು ಸಮೀಪ ಬಂದೈತಿ, ಎಲ್ಲಾರು ತಯಾರಾಗೋಣ.
ಆಯ್ತು, ತಯಾರಾಗುಂತು.
ಬೀಜ ಬೀಜ ಕಡಿಮೆ.
ಪೇರು ತಗೊಳಕ್ ನಿಲ್ಸಿದ್ರು.
ಹಾ.
ಪೇರು ತಗೊಳಕ್ ಹೇಳಿದ್ರು, ಪೇರು ತಗೊಳೋರು ಈಗ ಮಾವ.
ಏನು ಹುಡುಗಿ?
ಏನ್ ತಗೊಂಡಿ ಇದೆ ಇಲ್ಲ? ಹಾ, ಪೇರು ತಿನ್ಸಾಮ ಈಗ ನಂಗ.
ನಿನ್ನ ಅಂಗಿಗೆ ಮತ್ತು ಅದಕ್ಕೆ ಬಂದ ಮ್ಯಾಚಿಂಗ್ ಐತೆ.
ನಾ ಏನ್ ಗಿಳಿ ಏನೇನ್ ನಿಂದ? ಆ ಗಿಳಿಗ ಹಣ ತಿನ್ಸಿದಂಗ ನಂಗೆ ತಿನ್ಸಾತಿ.
ಗಿಳಿಗೆ ಹೇಳಿದಂಗೆ ಅದ ನಂಗೆ ತಿನ್ನೋದು.
ನೀ ತಿಂದಾದ್ರೂ ಕೊಡ್ಲಾ? ಹಾ, ಮತ್ತಿನ್ನ ಮಾವ ಮಾವ ನೋಡಿ, ಪೇರು ಇಳದ ಗಾಡಿ ಕಾರ್ ಒಳಗಿಂದ ಇಳದ ನಂಗೆ ಪೇರು ಕಟ್ ಮಾಡಿ ಉಪ್ಪು ಖಾರ ಹಚ್ಚಿ ತಿನ್ನುವ ನನ್ನ ಹುಡುಗಿ ಅಂತ ನಂಗೆ ಕೊಡಾತ ನೋಡಿ ನನ್ನ ಮಾವ. ಹಿಂಗೈತ್ ನೋಡಿ. ತಿನ್ಕೋ. ಹಾ.
ಆ ಪೇರುಗ ಮತ್ತೆ ನಿನ್ನ ಅಂಗಿಗೆ ಏನು ಬರ್ತದೆ, ಸೇಮ್ ಅದು.
ಸೇಮ್ ಮ್ಯಾಚಿಂಗ್ ಆಗೈತಿ. ನನ್ನ ಮಾವದ ಕೆಲಸ ಹಿಂಗದಾವ ನೋಡಿ, ತಿನ್ಸ್ಕೋತ ಮಜಾ ಮಾಡ್ಕೋತ ಹಾಡ ಅನ್ಕೋತ. ಹಾ, ನಮ್ಮ ಊರ್ ಕಡೆ ಹಿಂಗಿರ್ತಾವ ನೋಡ್ರಿ ಪೇರು. ಸೇಮ್ ನಾ ಹಾಕೊಂಡೇನಿಲ್ಲ ಸಾಡಿ, ಅದ ಕಲರ್ ಐತಿ ಪೇರು. ಅಲ್ಲ ಮಾವ, ಇಂಥದ ಐತಲ್ಲ? ಮಸ್ತ್ ಐತ್ಲಾ, ರುಚಿ ಐತ್ಲಾ ಮಾವ ಭಾಳ.
ಚಲೋ ಅದು. ಇಲ್ಲಿ ಬಿಡುವುದು. ನಾಗನ ಮದುವೆಯಾಗ ಇಲ್ಲೇ ಮಾಡಿದ್ರು ವಿಡಿಯೋ.
ಇವ್ ತೊಗೊಳಕ್ ನೋಡಿ. ಹಿಂಗ ಮಾರ್ಕೆಟ್ ಮಾಡ್ಕೋತ ಹೋಗೋ ಮಟ ತಗೊಂಡ್ ಹೋಗ್ತಾ ಇರೋದು ಇದು. ನೋಡ್ರಿ, ಹೊಳೆಮ್ಮ ದೇವಿ ನೋಡಿ, ಜಾತ್ರೆ ನಡ್ದದ ಇಲ್ಲಿಯೂ. ಆಶೀರ್ವಾದ ತಾಯಿ ತಗೊಳ್ಳೋನು.
ನೋಡಿ, ಹುಕ್ಕೇರಿಗೆ ಬಂದಿದ್ದೀವಿ ನಾವೀಗ. ಚಿನ್ನು ಏನು ಕೆಲಸ ತೆಗ್ದಾರ ನೋಡಿ ಈಗ. ಇಲ್ಲಿ ಮೊನ್ನೆ ಒಬ್ರ ಗೃಹ ಪ್ರವೇಶ ನಮ್ಮ ಪರಿಚಯದವ್ರು ಕಾರ್ಡ್ ಕೊಟ್ಟೋಗಿದ್ದಾರೆ. ಇಲ್ಲೇ ದಾರ್ಯಾಗ ಐತಿ. ಹೋಗಿ ಬರೋ ನಡಿ, ಭೇಟಿಯಾಗಿ. ಗ್ರೀಟಿಂಗ್ ಕಾರ್ಡ್ ಅವ್ರಿಗೆ ಬರ್ದು ಕೊಟ್ಟಾರ. ಗ್ರೀಟಿಂಗ್ ಕಾರ್ಡ್ ಕೊಟ್ಟ ಮಾಡಿ ಭೇಟಿಯಾಗಿ ಬರೋ ನಡಿ ಅಂತ ಕರ್ಕೊಂಡು ಹೊಂಟಾರ ನೋಡಿ ನಂಗೆ. ದಾರ್ಯಾಗ ಎಷ್ಟೊಂದು ಕೆಲಸಗಳು ಮಾಡ್ಕೊತಿರ್ತಾರೋ, ಏನು ಮಾಡ್ತೀರ ಮಾವ? ಹೂವು ಹಾಕೊಂಡು ನೋಡ, ಎಷ್ಟು ಕೊಡ್ಸಿದಿ ಇದು ಹೂವು ತಲೆ ತುಂಬ ಎಲ್ಲ. ಏನ್ರಿ, ಬ್ಯಾಗ್ ಎಲ್ಲ ತಗೊಂಡು ತಯಾರಿ ಮಾಡ್ಕೊಂಡು ಬಂದಿದ್ದೀರಾ? ಹಾ ಹಾ, ಕರೆಕ್ಟ್ ನಾವು ಜಾಗ ಒಳಗೆ ಬಂದ್ವಲ್ಲ ರೀ. ನಮಗೆ ಮೊನ್ನೆ ಗೃಹ ಪ್ರವೇಶದ ಕಾರ್ಡ್ ಕೊಡಕ್ಕೆ ಬಂದಿದ್ರಲ್ಲ, ಅದು ಇದೇ ಮನೆ ನೋಡಿ ಅದು. ಶ್ರೀ ಸದ್ಗುರು ಬಾಹುರಾಜ್ ನಿಲಯ ಅಂತ ಹೇಳಿ ಚೆನ್ನಾಗಿ ಮನೆ ಕಟ್ಟಿದ್ದಾರೆ. ಚಲೋ ಆಯಿತು, ಕರೆಕ್ಟ್ ಟೈಮ್ದಾಗ ನಾವು ಬಂದ್ವಿ. ಆಮೇಲೂ ಆಗ್ತಿರ್ಲಿಲ್ಲ ನಮಗೆ.
ನೋಡಿ, ಜಾತ್ರೆಗೆ ಹೋಗೋದು ಬಿಟ್ಟು ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ. ಹಿಂಗೆ ಇರ್ತಾವೆ ನೋಡಿ ಚಿನ್ನನ ಕೆಲಸ. ಇಲ್ಲಿ ಏನೇನು ಮಾಡ್ತೀವಿ, ಯಾರ್ಯಾರಿಗೆ ಭೇಟಿ ಆಗ್ತೀವಿ, ನೀವು ನೋಡೋಕೆ ರೆಡಿ ಇದ್ದೀರಲ್ಲ. ಮತ್ತು ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಅಂದ್ರೆ ಭಾಳಷ್ಟು ಧನ್ಯವಾದ ನೋಡಿ.